ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ನಮ್ಮ ಕನ್ನಡಿಗ ಮನೋಜ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ ಅಂತ ಹೇಳಬೇಕು. ಬಂದ ಕೂಡಲೇ ಕನ್ನಡದಲ್ಲಿ ಮಾತಾಡಿದ್ರು ಮತ್ತು ಪ್ರಾಕ್ಟೀಸಲ್ಲಿ ಅಬ್ಬರಿಸಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ ಏನಂತ ಮಾತಾಡಿದೆ ನಮ್ಮ ಕನ್ನಡಿಗ ಮನೋಜ್, ಯಾವ ರೀತಿ ಅಬ್ಬರಿಸಿದ್ದಾರೆ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನಮ್ಮ RCB ತಂಡದ ಕೆಲವೊಂದಷ್ಟು ಆಟಗಾರರು ಪ್ಲೇಯರ್ಸ್ಗಳು ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗಿದೆ ಅಂತ ಹೇಳ್ಬೇಕು. ಮೇನ್ ಮೇನ್ ಪ್ಲೇಯರ್ಸ್ಗಳು ಕೂಡ, ಅಂದರೆ ಪ್ಲೇಯಿಂಗ್ ಲೆವೆನ್ ಆಡುವಂಥ ಆಟಗಾರರು ಕೂಡ ಬಂದು ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಜಾಯ್ನ್ ಆಗಿದೆ ಅಂತ ಹೇಳ್ಬೇಕು. ಚೆನ್ನಾಗಿ ಆಟ ಆಡ್ತಿದೆ ಅಂತ ಹೇಳ್ಬೇಕು. ಈಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಜಾಯ್ನ್ ಆಗ್ತದೆ ಅಂತ ಹೇಳ್ಬೇಕು. ಎಲ್ಲರೂ ಕೂಡ IPL ಶುರು ಆಗುತ್ತೆ, ಎಲ್ಲರೂ ಕೂಡ ಜಾಯ್ನ್ ಆಗ್ತಾರೆ. ಈಗ ಯಾವುದೇ ರೀತಿ ಇಂಟ್ರೆಸ್ಟ್ ಬಂದು ಯಾರು ಆಡೋದಿಲ್ಲ, ಅವರು ಬಂದು ಜಾಯ್ನ್ ಆಗ್ತಿದ್ದಾರೆ ಅಂತ ಹೇಳ್ಬೇಕು. ಮನೋಜ್ ಅವರು ಬಂದು ನಾನು ತುಂಬಾ ಖುಷಿ ಆಗ್ತಿದ್ದೀನಿ, ಈ ವರ್ಷ RCB ತಂಡಕ್ಕೆ ನಾನು ಮತ್ತೆ ಕರ್ಕೊಂಡಿದ್ದು ತುಂಬಾ ಖುಷಿ ಆಗ್ತಿದೆ. RCB ತಂಡಕ್ಕೆ ಆಡಬೇಕು, ನಾನು ಕೂಡ ಪ್ಲೇಯಿಂಗ್ನಲ್ಲಿ ಚಾನ್ಸ್ ಸಿಗಿಸ್ಕೋಬೇಕು, ಚಾನ್ಸ್ ಕೊಡಬೇಕು ನನಗೆ, ಆಗ ಇನ್ನೂ ತುಂಬಾ ಖುಷಿ ಆಗುತ್ತೆ. RCB ತಂಡದ ಪರವಾಗಿ ನಾನು ಆಡಬೇಕು ಮ್ಯಾಚ್, IPL ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಒಂದು ಮ್ಯಾಚ್ ಆಡಬೇಕು, ತುಂಬಾ ಆಸೆ ಆಗ್ತಿದೆ ನನಗೆ ಅಂತ ಮನೋಜ್ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಮತ್ತು ನನಗೆ ತುಂಬಾ ಖುಷಿ ಆಗ್ತಿದೆ ಅಂತಲೂ ಕೂಡ ಹೇಳಿದ್ರು. RCB ತಂಡ ಮತ್ತೆ ನನ್ನ ನಂಬಿಕೆ ಇಟ್ಟು ಕರ್ಕೊಂಡಿರೋ ಕಾರಣಕ್ಕೆ ಚಾನ್ಸ್ ಕೊಡ್ತೀನಿ ಅಂತ ಬಯಸ್ತೀನಿ ಅಂತ ಅವರು ಕೂಡ ಹೇಳಿದ್ರು ಅಂತ ಹೇಳ್ಬೇಕು. ಮತ್ತು ಪ್ರಾಕ್ಟೀಸಲ್ಲಿ ಕೂಡ ಕೇವಲ 28 ಬಾಲಲ್ಲಿ 61 ರನ್ ಹೊಡೆದ್ರು ಅಂತ ಹೇಳ್ಬೇಕು ನಮ್ಮ ಕನ್ನಡಿಗ ಮನೋಜ್ ಅವರು. ಮತ್ತು 2 ವಿಕೆಟ್ ಕೂಡ ಗೆದ್ದಿದ್ದಾರೆ ಅಂತ ಹೇಳ್ಬೇಕು ಪ್ರಾಕ್ಟೀಸ್ ಮ್ಯಾಚಲ್ಲಿ. ಇದೇ ಫಾರ್ಮ್ನ ಅವರು ಕಂಟಿನ್ಯೂ ಮಾಡಲಿ, IPL ಕೂಡ ಚಾನ್ಸ್ ಕೊಡಲಿ ನಮ್ಮ Royal Challengers bengalauru ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. RCB ತಂಡ ಚಾನ್ಸ್ ಕೊಡುತ್ತಾ ಅಥವಾ ಚಾನ್ಸ್ ಕೊಡೋದಿಲ್ವಾ, ಬೆಂಚಲ್ಲಿ ಕುಣಿಸಿ ಮಳೆ ಹುಯ್ಸುತ್ತಾ ಅಂತ ಗೊತ್ತಿಲ್ಲ. ಸುಮಾರು ಜನ ಆಟಗಾರರ RCB ತಂಡ ಅಂದರೆ RCB management ಅವರು ಚಾನ್ಸ್ ಕೊಡದಲ್ಲೇ ಬೇರೆ ಟೀಮ್ಗೆ ಹೋಗಿ ಅವರು ಅಬ್ಬರಿಸಿದ್ದು ಸುದ್ದಿನೂ ಕೂಡ ಉಂಟು, ದಾಖಲೆ ಕೂಡ ಉಂಟು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು 4000 ಸಬ್ಸ್ಕ್ರೈಬರ್ಸ್ ಸುದ್ದಿಲಿದ್ದೀನಿ. ನೀವು ಪಟ ಪಟನ್ ಆಗ್ತು ಅಂತ ಅಂದರೆ ಸಬ್ಸ್ಕ್ರೈಬ್ ಆಗ್ತಾರೆ 4000, ಅದು 4 ಆಗಿ 55 ಅಲ್ಲಿ 6, 8, 10, 20, 30, 1 ಲಕ್ಷ ಸಬ್ಸ್ಕ್ರೈಬರ್ಸ್ ಮಾಡೋಣ, ಟಾರ್ಗೆಟ್ ಇಡೋಣ, ಸಿಗಿಸೋಣ.